ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, ಇದು Mahindra ಟ್ರ್ಯಾಕ್ಟರ್ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ, ಹೌದು ಸರ್, ಅದು ಮಾರೋದು ಸರ್ ಅದು.
ಮಾಡಲ್ ಎಷ್ಟು ಗಾಡಿ?
ಸರ್, 2005 ಸರ್ ಅದು.
ಓನರ್ ಎಷ್ಟಾಗಿದ್ದಾರೆ?
ಏನು ಸರ?
ಓನರ್ ಎಷ್ಟಾಗಿದ್ದಾರೆ?
ಇಬ್ಬರು ಸರ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ರನ್ನಿಂಗ್ ಇದೆ ಸರ, ಇನ್ಶೂರೆನ್ಸ್ ಡ್ಯೂ ಇದೆ, RC book running sir, 27ರವರೆಗೆ ಐತೆ ಸರ್ ಅದು.
ಅದು ಇನ್ಸೂರೆನ್ಸ್ ಮಾಡಿಸ್ಕೊಡ್ತೀರಾ?
ಏನು ಸರ?
ಇನ್ಸೂರೆನ್ಸ್ ಮಾಡಿಸ್ಕೊಡ್ತೀರಾ?
ಇನ್ಶೂರೆನ್ಸ್ ಸರ?
ಹ್ಞೂ.
ಇಲ್ಲ, ಅವರ ಮಾಡ್ಕಲ್ ಸರ.
ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಇಲ್ಲ, ಲೋನ್ ಏನಿಲ್ಲ ಸರ್ ಅದ್ರ ಮೇಲೆ.
ಎಷ್ಟು HP engine ಇದೆ?
ಸರ್, 475 ಸರ, ಸರ್ಪಂಚ.
47 HPನಾ?
ಹ್ಞೂ ಸರ.
ಇಂಜಿನ್ ಒಂದೇನ ಕೊಡ್ತಾ ಇರೋದು?
ಇಂಜಿನ್ ಒಂದೇ ಸರ.
ಇಂಜಿನ್ ಒಂದೇ.
ಹ್ಞೂ ಸರ.
ಗಾಡಿ ಕಂಡೀಷನ್ ಚೆನ್ನಾಗಿದೆ ಇಂಜಿನ್?
ಎಲ್ಲ ಗುಡ್ ಕಂಡೀಷನ್ ಇದೆ ಸರ.
ಟೈರ್ ಕಂಡೀಷನ್?
ಎಲ್ಲ ಐತೆ ಸರ. ರಿಪೋರ್ಟ್ ಸರ್ ಅದು.
ಹಾಂ ಹಾಂ
ಅರ್ಧ ಅರ್ಧ ಐತೆ ಸರ್ ಇನ್ನ.
ಗಂಟೆಗೆ
ಮುಂದಲುವು ಫುಲ್ ಸೀಲ್ ಟೈರ್ ಸರ್ ಅವು.
ಒಂದು ಗಂಟೆಗೆ ಎಷ್ಟು ಲೀಟರ್ ತಗೊಳುತ್ತೆ ಡೀಸೆಲು?
ಏನು ಸರ?
ಗಂಟೆಗೆ ಎಷ್ಟು ಲೀಟರ್ ತಗೊಳುತ್ತೆ ಡೀಸೆಲು?
ಸರ, 6 ಕಿಲೋಮೀಟ್ರಿಗೆ 1 ಲೀಟ್ರ್ ತಗೋ ಸರ.
ಎಲ್ಲೈತೆ ಲೊಕೇಶನ್ ಗಾಡಿ?
ಈ ಸರ, ಇದು ಅದು ರಾಯಚೂರು ಪಾಸಿಂಗ್ ಸರ್ ಅದು.
ಹ್ಞೂ.
ನಾವಿಲ್ಲಿ ಗದಗ ಕುರುಬಕೋಟಿ ಗ್ರಾಮದಲ್ಲಿ ಸರ್ ಗಾಡಿ ಅದು.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, 1.87 ಸರ.
1.80.
ಹ್ಞೂ ಸರ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ?
ಸರ?
ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ?
ಫೈನಲ್ ಒಂದು 10,000 ರೂಪಾಯಿ ಒಳಗೆ ಹೆಚ್ಚು ಕಡಿಮೆ ಇಲ್ಲ ಸರ.
ಒಂದು 10,000 ಹೆಚ್ಚು ಕಮ್ಮಿ.
ಹ್ಞೂ ಸರ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ.
Okay sir, okay.
Thank you.
Okay sir.